ಇಂದಿನ ಪಂಚಾಂಗ 5 ಜನವರಿ 2026ನೇ ಸೋಮವಾರ, ಶ್ರೀ ವಿಶ್ವವಸುನಾಮ ಸಂವತ್ಸರ, ದಕ್ಷಿಣಾಯನ ಪುಣ್ಯಕಾಲದ ಹೇಮಂತ ಋತುವಿನ ಪುಷ್ಯ ಮಾಸದ ಕೃಷ್ಣ ಪಕ್ಷ. ಬಿದಿಗೆ ತಿಥಿ ಬೆಳಗ್ಗೆ 9:59 ನಿಮಿಷದವರೆಗೆ, ನಂತರ ತದಿಗೆ ತಿಥಿ ಪ್ರಾರಂಭ. ಪುಷ್ಯ ನಕ್ಷತ್ರ ಮಧ್ಯಾಹ್ನ 1:26 ನಿಮಿಷದವರೆಗೆ, ನಂತರ ಆಶ್ಲೇಷ ನಕ್ಷತ್ರ ಪ್ರಾರಂಭ. ವಿಷ್ಕುಂಭ ಯೋಗ ಗರಜೇಕರಣದ ಈ ದಿವಸ ರಾಹುಕಾಲ ಬೆಳಗ್ಗೆ 8:13 ನಿಮಿಷದಿಂದ ಬೆಳಗ್ಗೆ 9:36 ನಿಮಿಷದವರೆಗೆ. ಯಮಗಂಡ ಕಾಲ ಬೆಳಗ್ಗೆ 10:58 ನಿಮಿಷದಿಂದ ಮಧ್ಯಾಹ್ನ 12:21 ನಿಮಿಷದವರೆಗೆ. ಗುಳಿಕ ಕಾಲ ಮಧ್ಯಾಹ್ನ 1:44 ನಿಮಿಷದಿಂದ ಮಧ್ಯಾಹ್ನ 3:06 ನಿಮಿಷದವರೆಗೆ. ದುರ್ಮುಹೂರ್ತ ಈ ದಿವಸ ಎರಡು ಸಮಯ ಇರುತ್ತದೆ. ಮಧ್ಯಾಹ್ನ 12:43 ನಿಮಿಷದಿಂದ ಮಧ್ಯಾಹ್ನ 1:27 ನಿಮಿಷದವರೆಗೆ. ಮತ್ತೊಂದು ಮಧ್ಯಾಹ್ನ 2:55 ನಿಮಿಷದಿಂದ ಮಧ್ಯಾಹ್ನ 3:31 ನಿಮಿಷದವರೆಗೆ.